ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋದಿರಿ. ಬರೀ ಇದು ಮಂಗಳವಾರದಿಂದ ವ್ಲಾಗ್ ಐತಿ. ಫಸ್ಟ್ ಸಾರಿ ನೋಡಕತ್ತವರು ದಯವಿಟ್ಟು ನಮ್ಮ ಚಾನಲ್ಗೆ ಗಿಫ್ಟ್ ಕೊಡ್ರಿ. ಹಾಗೆ ನಿಮ್ಮದು ಚಾನಲ್ ಐತಂದ್ರೆ ಹೇಳ್ರಿ, ನಾವು ಕನೆಕ್ಟ್ ಆಗ್ತೀವಿ. ಇವತ್ತು ಮಂಗಳವಾರದಿಂದ ಐತಿ ಇದು ವ್ಲಾಗ. ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗನ್ನು ಒಂದೇ ಸಾರಿ ಹಾಕ್ಬೇಕಂತ ಅನ್ಕೊಂಡೀನಿ. ಮೀಟಿಂಗ್ ಐತಿ ಮಂಗಳವಾರದಿಂದ, ಹಾಗಾಗಿ ಹೋಗ್ಲಿಕ್ಕೆ ರೆಡಿ ಆಗ್ಲಿಕತ್ತಿದ್ದೆ. ಒಂದು ಸ್ವಲ್ಪ ಊಟಕ್ಕೆ ಹಾಗಲಕಾಯಿ ಮಾಡ್ಬೇಕಂತ ಅನ್ಕೊಂಡೀನಿ. ನಾನು ಹಾಗಲಕಾಯಿ ತಿನ್ನಲ್ಲ, ಆದ್ರೆ ಮನ್ಯಾಗ ತಿಂತಾರಲ್ಲ ಅವರಿಗಾರ ಮಾಡಿದ್ರೆ ಐತೆ ಅಂತೇಳಿ ಹುರ್ಲಿಕತ್ತೀನಿ. ಆಮೇಲೆ ನನ್ನ ಹಾಗಲಕಾಯಿ ಐತ್ ಐತಲ್ಲ ಇವತ್ತು ಉಣಂಗಿಲ್ಲ, ಹಾಗಲಕಾಯಿನ ತಿನ್ನಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಟೊಮೆಟೊ ಚಟ್ನಿ ಕೊಟ್ಬೇಕಂತೇಳಿ ರೊಟ್ಟಿ ಮಾಡಿದ್ರು ಆಯಿ, ರೊಟ್ಟಿ ಮತ್ತು ಚಪಾತಿ ಮಾಡಿದ್ರು. ಒಂದು ಸ್ವಲ್ಪ ಹಾಗಲಕಾಯಿ ಹುರಿದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹುರ್ಲಿಕತ್ತೀನಿ, ಅದೇ ಚಟ್ನಿ ಕೊಟ್ಕೊಂಡು ಹೋಗ್ಬೇಕಂತ ಹೇಳಿ. ಹಸಿದು ತಂದಿದ್ದೆ ನಾನು ತ ರವಿವಾರ ದಿನ ಸಂತೆಯಲ್ಲಿ ಟೊಮೆಟೊ. ಆದರೆ ಈಗ ಹಣ್ಣಾಗಿಬಿಟ್ಟೈತ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟದ್ರೆ ಆದರೂ ಇರಲಿ ನಡಿತೈತಿ. ಹಾಗೆ ಅದೇ ಟೊಮೆಟೊ ಚಟ್ನಿ ಕೊಡ್ತೀನಿ. ಹೀರೆಕಾಯಿ ತಂದಿದ್ದೆ ಅಂದರೆ ಹೀರೆಕಾಯ್ದು ಅದು ಕೊಡ್ತಿದ್ದೆ. ಪುಂಡಿ ಪಲ್ಯ ಚಟ್ನಿನೂ ಚಲೋ ಆಗ್ತೈತಿ. ಪುಂಡಿ ಪಲ್ಯ ಐತಿ ಹೊಲದಾಗ, ಆದ್ರೆ ತಂದಿಲ್ಲ. ಪುಂಡಿ ಪಲ್ಯ ಪಲ್ಯ ಮಾಡಕ್ಕೆ ಬರ್ತದೆ ಮತ್ತು ಚಟ್ನಿನೂ ಮಾಡಕ್ಕೆ ಬರ್ತೈತೆ. ಅದನ್ನು ಚಪಾತಿ ಕೂಡ ಚಲೋ ಅನ್ನಿಸ್ತದೆ ಅಂಥೇಳಿ ಟೊಮೆಟೊ ಚಟ್ನಿ ಕುಟ್ಲಾಗತ್ತೀನಿ ರೀ ಮೆಣ್ಸಿನ್ಕಾಯಿ ಹಾಕಿ. ಅದಕ್ಕೆ ಹುರ್ಲಿಕತ್ತೀನಿ ಈಗ ಫಸ್ಟ. ಮೀಟಿಂಗ್ ಐತಲ್ರಿ, ನಾವು ಇನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪಿ ಎಚ್ ಸಿಗೆ ಹೋಗಬೇಕು. ನಮ್ಮ ಸಂಸ್ಕೃತಿನೂ ಬರ್ತಾಳ್ರಿ ನನ್ನ ಜೊತೆ, ಆಕಿಗೂ ಆರಾಮಿಲ್ಲ. ಹಾಗೆ ಅಲ್ಲಿ ಡಾಕ್ಟ್ರು ಬಂದಿರ್ತಾರಲ್ಲ, ಅಲ್ಲಿ ತೋರಿಸಿದ್ರೆ ಐತೆ ಆಕಿಗೆ ಅಂತೇಳಿ ಕರ್ಕೊಂಡು ಹೊಂಟೀನಿ. ಜ್ವರ ಬರ್ಲಿಕತ್ತಾವ ಆಕಿಗೆ. ಬಸ್ಗಳಂತೂ ಒಂದು ಸ್ಟಾಪ್ ಮಾಡವಲ್ಲು, ಎಲ್ಲ ಫುಲ್ಲಾಗಿ ಬರ್ಲಿಕತ್ತಾವು. ಭಾಳ ತನ ಐತೆ ಎಲ್ಲ ಸಾಲಿ ಮಕ್ಕಳು ಅವ್ರು ಮತ್ತು ಎಲ್ಲರೂ. ಅದರಲ್ಲಿ ಮಹಿಳಾ ಸಾಮ್ರಾಜ್ಯನೇ ನಿಂತು ಬಿಟ್ಟಿವಿ ನಾವಿಲ್ಲಿ. ನಮ್ಮ ನೋಡಿ ತೀರ ಹೆದರ್ತಾರ ಬಸ್ಸಿನವರೆಲ್ಲ. ಅದ್ರಾಗ ಫುಲ್ ಬೇರೆ ಆಗೈತಲ್ಲ, ಅರ್ಜೆಂಟ್ ಇದ್ದವ್ರಿಗೂ ಹೋಗೋಕ್ಕಾಗಂಗಿಲ್ಲ, ಅಷ್ಟು ಗರ್ದಿ ಆಗೈತಿ. ಎಲ್ಲ ಬಾಗಲ್ದಾಗೆಲ್ಲ ನಿಂತು ಬಿಟ್ಟಾರ. ಅದಕ್ಕೆ ನಾವು ಹೋಗಲಿಲ್ಲ, ಯಾಕಿರ್ಲಕ್ಕ ಮತ್ತೆ ಬೇರೆ ಬಸ್ ಬಂದಾಗ ಹೋದ್ರೈತೆ ಅಂತೇಳಿ ಸುಮ್ಮನೆ ನಿಂತೆವು. ಅಷ್ಟೊತ್ತಿಗೆ ಮತ್ತೊಂದು ಬಸ್ ಬಂತು. ಆ ಬಸ್ನಾಗ ಏರಿ ಹೊಂಟೀವಿ ನೋಡಿರಿ. ಅದರ ಸೀಟ್ ಅಂತೂ ಇಲ್ಲ, ಕಡೆಗೆ ನಿಂದ್ರಾಕರೆ ಸಿಕ್ಕೈತಿ ಸಾಕು. ಇಂಡಿಗೆ ಬಂದು ತಲುಪ್ದೆವು ನಾವು. ಈಗ ಇಂಡಿಯಿಂದ ಮತ್ತೆ ಒಂದು ಆಟೋ ಹತ್ಕೊಂಡು ಆಟೋದಿಂದ ಆ ಕಡೆ ಹೋಗಬೇಕು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ಅಲ್ಲಿ ಬಸ್ಗಳು ಅದಾವ ಅಂತ ಹೇಳ್ತಾರೆ, ಯಾವಾಗ ಹೋಗ್ತದೋ ಯಾವಾಗ ಬರ್ತದೋ ಗೊತ್ತಿಲ್ಲ. ನಾವು ಆಟೋಕ್ಕೆ ಹೋಗ್ತೀವಿ. ಮಂಗಳವಾರ ದಿನ ನಮ್ಮ ಇಂಡಿಯಲ್ಲಿ ಸಂತೆ ಇರ್ತೈತೆ ರೀ, ಬಜಾರ್ ಐತಿ, ಸಂತೆ ಜೋರು ನಡ್ತದೆ. ಜಲ್ದಿ ಬಿಟ್ರಂದ್ರೆ ವಾಪಸ್ ಬರುವಾಗ ಏನಾರ ಒಂದಿಷ್ಟು ಕಾಯಿಪಲ್ಯ ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ, ಆದ್ರೆ ಆಗಂಗಿಲ್ಲ. ಯಾಕಂದ್ರೆ ಅಲ್ಲಿ ನಮ್ಗೆ ಅವರು ತರಬೇ ಏನಂತಾರೆ ಮೀಟಿಂಗ್ ಆದಮೇಲೆ ಬಿಟ್ಟುಗಳೇ ಅಲ್ಲಿ ಆಟೋದಿಂದ ನಾವು ಹೊಳ್ಳಿ ಇಂಡಿಗೆ ಬರೋದ್ರಾಗೆ ಟೈಮ್ ಆಗಿಬಿಟ್ಟಿರ್ತೈತಿ, ನಾಲ್ಕು ಗಂಟೆ ಐದು ಗಂಟೆ ಆಗಿರ್ತದೆ. ಆಮೇಲೆ ಆ ಕಡೆ ನಮ್ಮ ಊರಿಗೆ ಹೋಗ್ಲಿಕ್ಕೆ ನಮಗೂ ಬಸ್ಸಿನ ಚಿಂತೆ ಹತ್ತಿ ಬಿಡ್ತದೆ, ಗರ್ದಿ ಭಾಳ ಇರ್ತೈತಲ್ಲ ಈಗ. ಮತ್ತು ಅಲ್ಲಿ ಕಿರಿಕಿರಿ ಬ್ಯಾಡ ಬೇಡ ಬಸ್ ತಪ್ಪಿಸ್ಕೊಂಡಂದ್ರೆ ಹೆಂಗೆ ಅಂತೇಳಿ ಮತ್ತೆ ಹಾಗೆ ಹೋಗೋದು. ಪ್ರತಿ ಸಾರಿ ಹೀಗೆ ಆಗ್ತೈತಿ. ನೋಡ್ಬೋದು ಇಲ್ಲಿ ಕೋಳಿ ಅದೆಲ್ಲ ಮಾರ್ಲಿಕತ್ತಾರ ನೋಡಿರಿ. ಮಂಗಳವಾರ ದಿನ ಸಂತ್ಯಾಗ ಕೋಳಿ ಮತ್ತು ಕುರಿ ಎಲ್ಲ ಮಾರ್ಲಿಕತ್ತಾರ. ಸಾಲ್ಕಿಗೆ ಇಟ್ಕೊಂಡು ಕೂತಾರ. ಸುತ್ತಮುತ್ತ ಹಳ್ಳಿಯವರೆಲ್ಲ ಸಂತಿಗೆ ಬರ್ತಾರೆ ಇಲ್ಲಿ ಮಾರಾಟ ಮಾಡ್ಲಿಕ್ಕೆ.
ಸಂಸ್ಕೃತಿಗೆ ತೋರಿಸ್ದೆ ರೀ ನಾನು. ಡಾಕ್ಟ್ರ್ ಬಂದಿರಲಿಲ್ಲ, ಅವರು ಬೆಂಗಳೂರಿಗೇನೋ ಮೀಟಿಂಗ್ ಐತಂತ ಅವರು ಮೀಟಿಂಗ್ ಅವರು ಹೋಗಿದ್ದರು. ನಾವು ಮತ್ತೆ ಇಲ್ಲಿ ನಮ್ಮ ಸಿ ಎಚ್ ಒ ಸರ್ ಅದು ಇರ್ತಾರಲ್ಲ, ಅವ್ರ ಹತ್ರ ತೋರಿಸ್ದೆ. ಆಕೆಗೆ ಹೊಟ್ಟೆ ಕಡ್ದಂಗೆ ಆಗ್ಲಕತ್ತದ ಮತ್ತು ವಾಂತಿ ಬಂದಂಗೆ ಆಗ್ಲಕತ್ತಲ್ಲ ಅಂತೇಳಿ, ಜ್ವರನೂ ಅದಾವು. ಅದಕ್ಕೆ ಇಲ್ಲಿ ತೋರ್ಸೋಣ ಒಂದು ಸ್ವಲ್ಪ ಗುಳಿಗೆ ಮತ್ತು ಔಷಧ ಕೊಟ್ಟಿದ್ದರು. ಆಕೆ ಮುಂಜಾನೆನೂ ಊಟ ಮಾಡಿರ್ಲಿಲ್ಲ ರೀ ಬರುವಾಗ. ಹಾಗಾಗಿ ಆಕೆ ಊಟ ಮಾಡ್ಲಾರ ಬಟ್ಯಾಕ ಡಬ್ಬಿ ಅಂತ ತಂದಿದ್ನಲ್ಲ, ಅದೇ ಒಂದು ಸ್ವಲ್ಪ ಊಟ ಮಾಡಿಸಿ ಗುಳಿಗೆ ಅದು ನುಂಗ್ಸಿದ್ರೆ ಅಂತ ಹೇಳಿ ಆಕಿಗೆ ಊಟಕ್ಕೆ ಹಾಕೊಂಡು ಕೂತೀನಿ ರೀ. ನಂದೇನು ಮೀಟಿಂಗ್ ಕೇಳೋದಾಗಲಿಲ್ಲ. ಈಕಿ ಬಂದಾಳ ನನ್ನ ಜೊತೆ, ಬ್ಯಾಡ ಅಂದ್ರು ಬಂದರು. ಬಂದು ಒಂದೇ ಸಮನೆ ಅಳ್ಳಾಕ ಚಾಲು ಮಾಡಿಬಿಟ್ಟಾಳ. ಕೈ ಕುಯ್ ಕೈ ಕುಯ್ ಮಾಡಕತ್ತಾಳ. ಆಕಿಗೆ ಯಾಕೋ ಮೈಯಾಗ ಉರಿ ಅದಾವಲ್ಲ, ಹಂಗಾಗಿ ಆಕಿಗೆ ಸಮಾಧಾನ ಆಗವಲ್ಲಾಗೈತಿ, ಅಳ್ಳಾಕತ್ತಾಳ. ಇಲ್ಲಿ ಹೊರಗೆ ನೋಡ್ರಿ, ಸಂವಿಧಾನದ ಪೀಠಿಕೆ ಏನು ಇರ್ತೈತಲ್ಲ, ಅದು ಕಟ್ ಹಾಕಿಸಿಟ್ಟಾರ ಫೋಟೋಗಳು. ಏನು ಬೇರೆ ಎಲ್ಲಿ ಕೊಡೋ ಸಲಂದ ಇಟ್ಟಾರ ಗೊತ್ತಿಲ್ಲ. ಇಲ್ಲಿ ಅದು ದವಾಖಾನೆ ಒಳಗೂ ಹಾಕ್ಯಾರ ಒಂದು ಸಂವಿಧಾನ ಪೀಠಿಕೆ. ಆಕಿಗೆ ಇಲ್ಲಿ ನನ್ನ ಜೊತೆ ಬಂದಿನಲ್ರಿ, ಆಕಿ ಒಟ್ಟು ಟೈಮ್ ಪಾಸ್ ಆಗಲಾಗೈತಿ, ಬ್ಯಾಸರ ಆಗ್ಲಿಕತ್ತದ ನನ್ನ ಜೊತೆ ಅಲ್ಲಿ ಮೀಟಿಂಗ್ನಲ್ಲಿ ಕೂಡಾಕ. ಆಮೇಲೆ ಜ್ವರನೂ ಒಂದು ಸ್ವಲ್ಪ ಜಾಸ್ತಿನೇ ಬಂದವು. ಹಾಗಾಗಿ ಮತ್ತು ಪ್ಯಾರಾಸೆಟ್ಮಾಲ್ ಔಷಧ ಕೊಟ್ಟರು. ಔಷಧ ಕುಡಿಸಿ ಮತ್ತು ಹೊಟ್ಟೆ ನೋವು ಕಡಿಮೆ ಆಗಂಗೆ ಒಂದು ಗುಳಿಗೆ ಕೊಟ್ಟಿದ್ದರು. ಅದರಲ್ಲಿ ಅರ್ಧ ಹಾಕಂತ ಹೇಳಿದ್ರು. ಹಾಕಿ ಆಕಿಗೆ ಇಲ್ಲಿ ಬೆಡ್ ಮೇಲೆ ಹಾಕ್ಕೊಂಡು ಕೂತೀನಿ ನೋಡ್ರಿ. ನಂದೇನು ಮೀಟಿಂಗ್ ಏನು ಬಂದ್ರೂ ಏನೂ ಕೇಳೋಕ್ಕಾಗಲಿಲ್ಲ, ಏನೇನು ಹೇಳಿದ್ರು ಅಂಥೇಳಿ. ತಗೊಂಡು ಕೂತೀನಿ ಆಕಿಗೆ. ಭಾಳ ದಿನ ಆಯ್ತು ಆಕಿಗೆ, ಮತ್ತು ಮೇಲೆ ಮೇಲೆ ಜ್ವರ ಬರ್ಲಾಕತ್ತಾವು, ಕಡಿಮೆನೇ ಆಗವಲ್ಲು. ಮೀಟಿಂಗ್ ಅಂತೂ ಮುಗೀತ್ರಿ. ಫೈನಲಾಗಿ ಹೊಂಟೀವಿ ವಾಪಸ್ ಊರ ಕಡೆ. ಆಟೋ ಹತ್ತಿ ಈಗ ಇಂಡಿಗೆ ಹೋಗಿ ಇಂಡಿದಿಂದ ಹೊಳ್ಳಿ ನಮ್ಮ ಊರ ಕಡೆ ಹೋಗಬೇಕು. ಆಕಿಗೆ ನೋಡೋಣ ಮತ್ತು ಇನ್ನೊಂದು ಸಾರಿ ಸ ದವಾಖಾನಿಗೆ, ಅಂದ್ರೆ ಸಣ್ಣ ಮಕ್ಳ ದವಾಖಾನೆ ಇರ್ತೈತಲ್ಲ, ಅಲ್ಲಿ ತೊಗೊಂಡು ಬಂದು ತೋರ್ಸೋರೈತಂತ ಅಂದ್ಕೊಂಡಿನಿ. ಏನಾಗ್ತದೆ ಗೊತ್ತಿಲ್ಲ. ಯಾಕೋ ಕಣ್ಣು ಬೇರೆ ಹಳದಿ ಹಳದಿ ಅನ್ಸಾಕತ್ತಿದ್ದು. ಇಲ್ಲಿ ಪಾಳೆ ಹಚ್ಕೊಂಡು ನಿಂತೀವಿ, ಬಸ್ ಬಂತು. ಮತ್ತು ಮೂರು ನಂಬರ್ ನಿಂತಿದ್ದೆವು. ನಮಗೆ ಹಿಂದೆ ಹಾಕಿ ಎಲ್ಲ ದಡ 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 ಏರ್ಬಿಟ್ರು. ನಿಂದ್ರಾಕರ ಜಾಗ ಸಿಗ್ತದ ಇಲ್ಲ ಅನ್ನುವಂಗೆ ಆಗಿಬಿಡ್ತು. ಆದರೂ ಒಬ್ಬರು ನಮ್ಮ ಫ್ರೆಂಡ್ ಹಿಡ್ದಿದ್ರು ಸೀಟ. ಮತ್ತು ಸಾವಕಾಶ ಏರ್ದೆವು. ಏರ್ಕೆಂದ್ರೆ ಹೊಂಟೀವಿ ನೋಡ್ರಿ. ಇನ್ನೂ ನಾವು ಏರಿರಲಿಲ್ಲ, ಅವಾಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಬಸ್ಸ. ಇಂಥ ಸಂದರ್ಭದಲ್ಲಿ ಬಸ್ನಾಗ ಏರೋದು ಭಾಳ ಹೈರಾಣ ಐತಿ, ಜಾಗ ಸಿಗಂಗಿಲ್ಲ. ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಗೆ ಹೋದ್ಗಳೇ ಹಾಗೆ ಮತ್ತೆ ಮರುದಿವ್ಸಿನ ವಿಡಿಯೋ ಮಾಡೋರೈತೆ ಅಂತೇಳಿ ಎಂಡ್ ಮಾಡಿದೆ ಅಲ್ಲಿಗೆ ಮಂಗಳವಾರದಿಂದ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇದು ಬಂದು ಬುಧವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಫಸ್ಟ್ ಟೈಮ್ ನೋಡಕತ್ತಿದ್ರೆ.
ದಯವಿಟ್ಟು subscribe ಆಗಿರಿ. ಎರಡು ದಿನದ ವಿಡಿಯೋನ ಒಂದೇ ಸಾರಿ ಅಪ್ಲೋಡ್ ಮಾಡ್ತೀನಿ. ನನ್ನ ಮಗಳಿಗೆ ಹುಷಾರಿಲ್ಲಲ್ರಿ, ಹಾಗಾಗಿ ಊಟ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಹಠ ಮಾಡ್ಲಕತ್ತಾಳ. ಜ್ವರ ಒಟ್ಟ ಕಡಿಮೆ ಆಗಲ್ಲಾಗ್ಯಾವು. ಊಟಕ್ಕೆ ಜೋಳದ ರೊಟ್ಟಿ ಮತ್ತು ಅನ್ನ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹುರಿದಿದ್ದೈತಿ. ಆಮೇಲೆ ಹಾಗಲಕಾಯಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಉಪ್ಪು ಹಾಕಿದ್ದೈತಿ, ಚಲೋ ಆಗ್ತದೆ. ನಾನು ಪಲ್ಯ ಮಾಡಿದ್ದು ತಿನ್ನಂಗಿಲ್ಲ, ಹಾಗಾಗಿ ನಾನು ಊಟ ಮಾಡೋದ್ರೈತು ಆಕೆಗೆ ಊಟ ಮಾಡಿಸೋರೈತೆ ಅಂತೇಳಿ ಹಾಕೊಂಡು ಕೂತೀನಿ. ಹುರ್ಲಿ ಪಲ್ಯ ಮಾಡೀವಿ. ಊಟ ಮಾಡಿಸಿ ಒಂದು ಸ್ವಲ್ಪ ಆಸ್ಪತ್ರೆಗೆ ಒಯ್ಬೇಕಂತ ಅಂದ್ಕೊಂಡಿನಿ. ಯಾಕೋ ಜ್ವರ ಒಟ್ಟು ಕಡಿಮೆನೇ ಆಗಲ್ಲಾಗ್ಯಾವು. ಹೊಟ್ಟೆ ನೋವು ಕಡಿಮೆ ಆಗೈತಿ, ಬಟ್ ಜ್ವರ ಕಡಿಮೆ ಆಗಲ್ಲಾಗ್ಯಾವು. ಎಲ್ಲ ಕಣ್ಣೆಲ್ಲ ಹಳದಿ ಹಳದಿ ಅನ್ಸಕತ್ತಾವು. ಹಾಗಾಗಿ ಊಟ ಮಾಡಿ ಇಬ್ಬರಿಗೆ ಅಭಿ ಮತ್ತು ಸಂಸ್ಕೃತಿಗೆ ಇಬ್ಬರಿಗೆ ತೊಗೊಂಡು ಹೋಗ್ತೀನಿ. ಅಭಿಗೆ ತೊಗೊಂಡು ಹೋಗೋರು ತೊಗೊಳೋರು ಯಾರೂ ಇಲ್ಲ ಮನ್ಯಾಗ, ಹೊಲಕ್ಕೆ ಹೋಗಿಬಿಟ್ಟಾರ. ಹಾಗಾಗಿ ಅಭಿಗೆ ತೊಗೊಂಡು ಹೊಂಟೀನಿ ನನ್ನ ಜೊತೆ. ಸಂಸ್ಕೃತಿಗೆ ಆಸ್ಪತ್ರೆಗೆ ಕರ್ಕೊಂಡು ಬಂದೆ ರೀ. ಕಣ್ಣು ನೋಡಿ ಹಳದಿ ಆಗ್ಯಾವಲ್ಲ, ಹಾಗಾಗಿ ಕಾಮಣಿ ಆಗಿರ್ಬೋದು ಅಂತ ಡಾಕ್ಟ್ರ್ ಹೇಳಿದ್ರು. ಹಾಕು ಆದರೂ ಹಾಗೆ ಇರಲಿ, ಒಂದು ಸಾರಿ ಬ್ಲಡ್ ಚೆಕ್ ಮತ್ತು ಯೂರಿನ್ ಚೆಕ್ ಮಾಡಿರಿ ಅಂತ ಹೇಳ್ಯಾರ. ಒಳಗಲ್ಲಿ ಕರ್ಕೊಂಡು ಹೋಗ್ಯಾರ ಬ್ಲಡ್ ಚೆಕ್ ಮಾಡ್ಲಕ್ಕ. ಸಂಸ್ಕೃತಿಗೆ ಅಳ್ಳಾಕತ್ತಾಳ ಒಂದೇ ಸಮನೆ. ಅದು ಯಾಕಾದರೂ ಮಕ್ಳಿಗೆ ಆರಾಮ್ ತಪ್ತದ ಅನ್ನಂಗೆ ಆಗ್ಬಿಡ್ತದೆ ರೀ. ಅವಳಿಗೆ ಸಂಭಾಳ್ಸೋದು ಭಾಳ ಕಷ್ಟ ಐತಿ. ಆಮೇಲೆ ಏನಂತಾರೆ, ಮಾತ್ರೆ ಹಾಕೋದು ಮತ್ತು ಔಷಧ ಕುಡ್ಸೋದು ಭಾಳ ದುರ್ಲಭ ಅದ. ಭಾಳ ಹಠಮಾರಿ ಅದಾಳ, ಕೇಳಂಗಿಲ್ಲ ಹೇಳಿದ ಮಾತು. ಬ್ಲಡ್ ಚೆಕ್ ಮಾಡ್ಲಿಕ್ಕೆ ಅವ್ರು ತೊಗೊಂಡು ಹೋಗಿದ್ರು. ಆಮೇಲೆ ಯೂರಿನ್ ಇಷ್ಟು ತೊಗೊಂಡು ಬಂದಿದ್ರು. ಅಲ್ಲಿ ಟಾಯ್ಲೆಟ್ದಾಗ ಕರ್ಕೊಂಡು ಹೋದ್ರೆ ಆಕೆ ಅಲ್ಲಿ ಒಟ್ಟು ಕೂಡ್ಲಿಕ್ಕೆ ತಯಾರಿಲ್ಲ, ಬಂದಿಲ್ಲ ನನಗೆ ಬಂದಿಲ್ಲ ಅಂತ ಹಠ ಮಾಡಿದ್ಲು. ಮತ್ತೆ ಹೊರಗೆ ಕರ್ಕೊಂಡು ಬಂದು ಹೊರಗಲ್ಲಿ ಯೂರಿನ್ ಹೊರಗಡೆ ಕೂಡಿಸಿ ಅಲ್ಲಿಂದ ತೊಗೊಂಡೋಗಿ ಕೊಟ್ಟು ಬಂದೆ. ರಿಪೋರ್ಟ್ ಕೊಟ್ಟಾರ, ಕಾಮಣಿ ಆಗೈತೆ ಅಂತ ಹೇಳಿದ್ರು. ಅಂದ್ರೆ ಇನ್ನೂ ಆಗೋದ್ರಾಗಿಲ್ಲ, ಫುಲ್ ಆಗೇ ಬಿಟ್ಟೈತಿ ಈಗ ಅಂತ ಹೇಳಿದ್ರು. ರಿಪೋರ್ಟ್ ಕೊಟ್ಟಾರ ನೋಡಿರಿ. ಯೂರಿನ್ ಚೆಕ್ ಮಾಡ್ಯಾರ ಮತ್ತು ಬ್ಲಡ್ ಚೆಕ್ ಮಾಡ್ಯಾರ. ಮತ್ತೆ ಮಾಡ್ಲಿಕ್ಕೆ ಹೇಳ್ಯಾರ. ಅಂದ್ರೆ ಹಾಲು, ಮೊಸರು, ಉಪ್ಪಿನಕಾಯಿ ಈ ಥರದ್ದು ಕರ್ದ ತಿಂಡಿ ಏನಿರ್ತಾವಲ್ಲ, ಎಣ್ಣೆಲಿ ಕರ್ದ ಪದಾರ್ಥಗಳು, ಎಣ್ಣೆ ಪದಾರ್ಥ ಅಂತೂ ಬಿಲ್ಕುಲ್ ಕೊಡ್ಲಾಕೆ ಹೋಗ್ಬೇಡ ಅಂತ ಹೇಳ್ಯಾರ. ಇನ್ನು ಈಕಿಗೆ ಪಥ್ಯ ಮಾಡ್ಸೋದು ಹೆಂಗೆ ನನಗೆ ಅದು ಹತ್ತಿ ಬಿಟ್ಟೈತಿ ಚಿಂತೆ. ಆಮೇಲೆ ಔಷಧ ಗುಳಿಗೆ ಕುಡ್ಸೋದನ್ನು ಭಾಳ ಹೈರಾಣ ಐತಿ. ಅದ್ರಾಗ ಆರಾಮಿಲ್ಲರ ಟೈಮ್ನಲ್ಲೇ ಮೊದಲೇ ಬಾಯೆಲ್ಲ ಹೊಲಸಾಗಿಬಿಟ್ಟಿರ್ತದಲ್ಲ ಜ್ವರ ಬಂದು, ಅದು ಮತ್ತು ಮ್ಯಾಲೆ ಮ್ಯಾಲೆ ಔಷಧ ಕುಡಿಯೋದಂದ್ರೆ ತೀರಾ ಹೈರಾಣ ಅನ್ನಿಸ್ತೈತಿ ಹುಡುಗರಿಗೆ, ಕುಡಿಯಂಗಿಲ್ಲ ಅವು.
ಬಾ ಅಭಿ ಹೋಗಮ್, ಫೋನ್ ಹಚ್ಚ ಅಜ್ಜಿ, ಹೋಗನ್ ಬಾ ಲೇ ಮಂಗ್ಯ.
ನಾನು ಎ ಪಿ ಎಮ್ ಸಿ ಹತ್ರ ಇರೋ ದವಾಖಾನೆದಿಂದ ದವಾಖಾನೆ ತೋರಿಸ್ಕೊಂಡು ಇಲ್ಲಿ ಕಬ್ಬಿನ ಹಾಲು ಕುಡಿಸ್ಬೇಕು, ಒಂದು ಸ್ವಲ್ಪ ಕಾಮಣಿ ಆಗ್ಯದ ಕುಡ್ಸಿದ್ರೆ ಚಲೋ ಆಗ್ತದೆ ತಿಳ್ಕಂದ್ರೆ ಕರ್ಕೊಂಡು ಬಂದೆ ನಾನು. ಅವರು ಬರ್ಪ ಮತ್ತು ನಿಂಬು ಹಾಕ್ಲಾರ್ದೆ ಕೊಡಂಗಿಲ್ಲ, ಒಂದು ಕಪ್ಪು ಎರಡು ಕಪ್ ಇದ್ರೆ ಕೊಡಂಗಿಲ್ಲ, ಏನಿದ್ರು ನಾಲ್ಕು ಐದು ಕಪ್ ತೊಗೋಬೇಕಂತಂದ್ರು ಕೊಡಲಿಲ್ಲ ನನಗೆ. ಹಾಗಾಗಿ ಹೊಳ್ಳಿ ವಾಪಸ್ ಬಂದೆ. ನಾನಿಲ್ಲಿ ಕೋರ್ಟ್ ಹತ್ರ ಬಂದಿದ್ದೆ, ಅಲ್ಲಿದಿಂದ ಎಲ್ಲ ಕಡೆ ಹುಡುಕಾಡ್ಕೊತ ಆದ್ರೆ ಕೊಡಲೇ ಇಲ್ಲ ಇಲ್ಲಿ. ಪಾಪ ನಮ್ಮ ಸಂಸ್ಕೃತಿ ಮೊದಲೇ ಮುಂಜಾನೆ ಊಟ ಮಾಡೋದಕ್ಕೆ ಹೊಳ್ಳಿ ಊಟ ಮಾಡಿರಲಿಲ್ಲ. ಆಕೆಗೆ ನಡೆಯೋದು ಆಗಲಾಗಿತ್ತು, ಕಾಲೆಲ್ಲ ಸುಸ್ತಾದಂಗಾಗಿದ್ದು. ಆದ್ರೆ ಅಭಿಗೊಬ್ನಿಗೆ ಕರ್ಕೊಂಡು ಬಂದಿನಲ್ರಿ, ಅವನಿಗೂ ಹೊತ್ಕೊಂಡು ತಿರ್ಗಾಡಬೇಕು ಮತ್ತು ಆಕೆಗೆ ನಡ್ಸ್ಕೊತ ತೊಗೊಂಡು ಬಂದೆ ಬಸ್ನಲ್ಲಿ. ಮತ್ತು ಒಂದು ಹುಡುಗಿ ನಮ್ಗೆ ಸೀಟ್ ಹಿಡಿದಳು. ಅಂದ್ರೆ ನಾವು ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದೆವು, ಬೇರೆ ಕಡೆ ನಿಂತಿತ್ತು ಬಸ್. ನಾವು ನಮ್ದು ರೆಗ್ಯುಲರಾಗಿ ನಿಂದಿರ್ತದಲ್ಲ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್, ಅಲ್ಲಿ ನಿಂತಿರಲಿಲ್ಲ. ಒಂದು ಹುಡುಗಿ ನಮ್ಮ ಗೊತ್ತಿರೋ ಹುಡುಗಿ ಒಬ್ಬಳು ಮತ್ತು ಕರ್ಕೊಂಡು ಬಂದ್ಲು, ಅಕ್ಕ ಅಲ್ಲಿ ಬಸ್ ನಿಂತೈತಿ ಬರ್ರಿ ಹೋಗಮ್ ಅಂತೇಳಿ. ಮತ್ತು ವಾಪಸ್ ಬಂದೆವ್ರಿ ಬಸ್ಸಿಗೆ. ಬಿ ಹೋಗುವಾಗ ಖುಷಿಯಿಂದ ಹೋದ, ಬರುವಾಗ ಒಂದು ಹತ್ತು ನಿಮಿಷ ಸುಮ್ಮನಿದ್ದ. ಆಮೇಲೆ ಅಳ್ಳೋದಕ್ಕೆ ಚಾಲು ಮಾಡಿಬಿಟ್ಟಾರಿ. ಒಂದೇ ಸಮನೆ ಹಠ ಮಾಡ್ಲಿಕತ್ತ. ಅವನಿಗೆ ನಿದ್ದೆ ಬಂದಿತ್ತು, ಯಾರು ಹೇಳಿದ್ರು ಕೇಳವಲ್ಲ. ಯಾರಾದರೂ ಒಂದು ಸ್ವಲ್ಪ ಬೆದ ಅಂದ್ರೆ ಬೈದ್ರೆ ಮಾಡಿದ್ರೆ ಇನ್ನೂ ಇಟ್ಟು ಜೋರು ಮಾಡಿ ಅಳ್ಳಕ್ಕೆ ಚಾಲು ಮಾಡಿಬಿಟ್ಟ. ಹೊಳ್ಳಿ ಮನೆಗೆ ಬರೋದ್ರಾಗ ನನಗಂತೂ ಸಾಕು ಸಾಕಾಗಿ ಹೋಯಿತು. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ವಿಡಿಯೋ ನೋಡಿದ್ದಕ್ಕೆ thank you.